ಜುಲೈ 12ರಂದು ಮಿಜಾರು ಗರಡಿದ ಸತ್ಯುಲು ಎಂಬ ತುಳು ಕಿರುಚಿತ್ರ ಬಿಡುಗಡೆಗೊಂಡಿದೆ. ಕಾನಾ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನೆಲ್ನಲ್ಲಿ ಬಿಡುಗಡೆಗೊಂಡಿರುವ ಈ ಚಿತ್ರವನ್ನು ಜಿತೇಶ್ ಮಿಜಾರು ರಚಿಸಿ ನಿರ್ದೇಶಿಸಿದ್ದಾರೆ. ಜೊತೆಗೆ ದಿವ್ಯ ಗ್ರೀಷ್ಮ ಕೂಡ ನಿರ್ದೇಶಕಿಯಾಗಿ ಚಿತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಮಾಯಂದಾಲು ಅಥವಾ ಮಾಣಿಬಾಲೆ ಎಂಬ ಹೆಸರಿನಿಂದ ತುಳುನಾಡಿನಾದ್ಯಂತ ಗರಡಿಗಳಲ್ಲಿ ಆರಾಧಿಸಲ್ಪಡುವ ದೈವದ ಕಥೆಯನ್ನು ಚಿತ್ರ ಒಳಗೊಂಡಿದ್ದು, ಚಿತ್ರದಲ್ಲಿ ಕಾಣಿಸಿಕೊಂಡಿರುವ ಪಾತ್ರಗಳಿಗೆ ಕಷ್ಟ ಬಂದಾಗ ಮಾಣಿಬಾಲೆ ದೈವವನ್ನು ನೆನಪಿಸಿಕೊಳ್ಳುತ್ತಾರೆ ಮತ್ತು ಅವರನ್ನು ಆ ಕಷ್ಟದಿಂದ ದೈವ ಹೇಗೆ ಪಾರು ಮಾಡುತ್ತದೆ ಎಂಬುದನ್ನು ಚಿತ್ರ ತೋರಿಸಿಕೊಟ್ಟಿದೆ. ಇನ್ನು ಚಿತ್ರದಲ್ಲಿ ಮಾನಿಬಾಲೆ ಪಾತ್ರಕ್ಕೆ ಡಾಕ್ಟರ್ ಲವೀನಾ ಕೆಬಿ ಜೀವ ತುಂಬಿದ್ದು, ಉಳಿದಂತೆ ಕಲಾವಿದರಾದ ಮಾಧವ ಮಿಜಾರು, ಲಕ್ಷ್ಮಣ್ ದೇವಾಡಿಗ, ಸುಧಾಕರ ಪೂಂಜ, ಲಾವಣ್ಯ ರೈ ಮತ್ತಿತರ ಕಲಾವಿದರು ಅಭಿನಯಿಸಿದ್ದಾರೆ. ಮೊದಲ ಪ್ರಯತ್ನದಲ್ಲೇ ಯಶಸ್ಸು ಕಂಡಿರುವ ಕಾನಾ ಕ್ರಿಯೇಷನ್ಸ್ ತಂಡದ ಈ ಚಿತ್ರದಲ್ಲಿ ತುಳುನಾಡಿನ ಅವಳಿ ವೀರ ಕೋಟಿ ಚೆನ್ನಯರ ಕಥೆಯೂ ಇದ್ದು, ಸದ್ಯ ತುಳುನಾಡಿನ ಜನ ಚಿತ್ರಕ್ಕೆ ಮೆಚ್ಚುಗೆಯನ್ನ ಸೂಚಿಸಿದ್ದಾರೆ.
ಓಕೆ ಓಕೆ, ಕ್ಯಾಮರಾಮನ್ ರೆಡಿ ಅತ್ತೆ?
Okay ma'am, ready.
Light ದಾರು?
Yes yes.
Okay sir, start ಮಲ್ಪುಗತೆ. Sir namaste.
Namaste.
ಇನ್ನಿತ ಕಾರ್ಯಕ್ರಮಕ್ಕೂ ಸ್ವಾಗತ ಸರ್. ನೇರವಾದ ವಿಚಾರಕ್ಕೂ ಬರ್ಪೆ. ಈರು ಈತ್ ಮಲ್ಲ ಬಿಸ್ನೆಸ್ ಮ್ಯಾನ್ ಆದಿತ್ತಡಲ ಈತ ದೂರದ ದಿಲ್ಲಿಡ್ ಇತ್ತದಲ್ಲ ಈರು ಆಯಿರ್ನ ಊರು ಮಿಜಾರ್ ಪನ್ಪಿನ ಗರಡಿದ ಜಾತ್ರೆಗ್ ಪ್ರತಿ ವರ್ಷಲ ತಪ್ಪಾವಂದೆ ಈರು ಜಾತ್ರೆಗ್ ಬರ್ಪರ್. ಈತ್ ಮೋಕೆಗ್ ಈತ್ ಭಕ್ತಿಗ್ ಕಾರಣದಾದೆ ಸರ್?
ತೂಲೆ ಬಾಲೆ, ಒಂದು ಕಾರಣತ್ ಕಾರಣಿಕ. ಯಾನು ಎನ್ನ ಲೈಫ್ ನಡತಿನ ಒಂಜಿ ಘಟನೆನ್ ಪನ್ಪೆ.
I am sorry. ಎಂಕ್ಲು ಮನ್ಪುನೇನು ಪೂರ ಮಾಂತಾಂಡ್ ನಾನೈನ ಅಮ್ಮನ ದೇವರೇ ಕಾಪು, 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 ದೇವರೇ ಕಾಪು.
ಇಂದದೆ ಬಾಲೆ ಎರಡು ಕಾಪೋಚಿನಿ ಅವ ಯಾವನ್ನವಂತ ಲೇಟ್ ಆವು. ಒಂಜಿ ಮದ್ರೆಂಗಿದ ಲೈಟಿಂಗ್ ಪೂರ ಗಿಚ್ಚಾರಂಡು ಅವ ವನಸು ಮಲ್ತ ಜೆಪ್ಲಣ ಕೇಳತ್ತ. ಟಾಟಾ, ಜಾಗ್ರತೆ. ತ್ರೆಡು ಮಾರೆ. ಅಯ್ಯೋ ದಾದಾದಿಪು ಕತ್ತಲೆ. ಶೇ, ಒಂದು ಈಚಿನ ಕಾಡು ಮಾರೆ, ಈ ಕಾಡ್ದ ನಡುಟು.
ಪೋಡಿದು ಏರನಾಡ ಲೆತ್ತನ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.